Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಕೊಲೆಗಾರ ಕಥೆಯ ಐದನೇ ಎಪಿಸೋಡ್ನ ಜೊತೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ನಿಶಾ, ನೀನಿಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದವನ ಮಾತಿಗೆ ತಲೆ ತಗ್ಗಿಸಿ ಕೂತವಳ ಮೌನವೇ ಉತ್ತರ. ಈಗ ಈ ಕೇಸ್ ಮುಂದುವರಿಸೋಕೆ ಇಂಟ್ರೆಸ್ಟ್ ಬರ್ತಾ ಇದೆ. ಈ ಕೇಸ್ಗೆ ಸಂಬಂಧಪಟ್ಟ ಇಬ್ಬರು ಪಾತ್ರಧಾರಿಗಳು ಬಂದಾಯಿತು ಎಂದ ವಿಕ್ರಮ್ ರವರು, ಈಗ ಹೇಳಿ, ನಿಮ್ಮಿಬ್ಬರಲ್ಲಿ ಯಾರು ಸ್ಟೀವನ್ ಫ್ರಾನ್ಸಿಸ್ ರವರನ್ನ ಕೊಲೆ ಮಾಡಿದ್ದಂತ? ನನ್ನ ಹತ್ರ ಸುಳ್ಳು ಗಿಳ್ಳು ಯಾವುದೂ ನಡೆಯಲ್ಲ. ನೀವಾಗ ನೀವೇ ಸತ್ಯ ಏನು ಅಂತ ಬಾಯಿ ಬಿಟ್ರೆ ನಿಮ್ಗೇನೆ ಒಳ್ಳೇದು ಎಂದಿದ್ದರು ವಿಕ್ರಮ್. ಅವರ ಮಾತು ಕೇಳಿ ಸಿಡಿಲು ಬಂದು ಬಡಿದ ಹಾಗಾಗಿತ್ತು ಅವರಿಬ್ಬರಿಗೂ. ಭಯದಿಂದ ಆಶ್ಚರ್ಯದಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡವರು, ಸರ್ ಏನು ಹೇಳ್ತಾ ಇದ್ದೀರಾ? ನಮ್ಮಲ್ಲಿ ಯಾರೊಬ್ರು ಕೂಡ ಅವರನ್ನು ಕೊಲೆ ಮಾಡಿಲ್ಲ ಸರ್, ನಂಬಿ ನಮ್ಮನ್ನ. ಇಷ್ಟಕ್ಕೂ ಕೊಲೆ ಮಾಡುವಂಥದ್ದು ನಮ್ಮ ಮಧ್ಯೆ ಏನೂ ಆಗಿಲ್ಲ. ನೀವು ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸಬೇಡಿ ಸರ್. ನಿಜವಾಗ್ಲೂ ಈ ಕೊಲೆಗೂ ನಮಗೂ ಯಾವುದೇ ತರಹದ ಸಂಬಂಧ ಇಲ್ಲ. ಯಾವುದೇ ಸಾಕ್ಷ್ಯ ಆಧಾರ ಇಲ್ಲದೆ ಬರೀ ಬಾಯಿ ಮಾತಲ್ಲೇ ಮಾತಾಡಿ ನಮ್ಮನ್ನೇ ಕೊಲೆಗಾರರಂತದ್ದು ಹೇಗೆ ಸರ್ ಹೇಳ್ತೀರಾ ನೀವು ಎಂದು ಇಬ್ಬರು ಅವರಿಗೆ ಪ್ರಶ್ನೆಯ ಸವಾಲು ಹಾಕಿದ್ದರು. ಅಂಗೈ ಹುಣ್ಣಿಗೆ ಕನ್ನಡಿ ಅವಶ್ಯಕತೆ ಇದೆಯಾ Mister Peter and Miss Mehrunisha? ಒಂದು ಹೆಣ್ಣಿಗೋಸ್ಕರ ಅದೆಂಥ ಯುದ್ಧಗಳಾಗಿಲ್ಲ ನಮ್ಮ ದೇಶದಲ್ಲಿ. ರಾಜಾದಿರಾಜರುಗಳೇ ಹೆಣ್ಣು ಹೊಣ್ಣು ಮಣ್ಣಿನ ಹಿಂದೆ ಬಿದ್ದು ತಮ್ಮ ತಮ್ಮ ಒಡ ಹುಟ್ಟಿದವರನ್ನೇ ಕೊಂದು ಹಾಕಿರಬೇಕಾದ್ರೆ ಇನ್ನು ನೀವು ಈ ಮೆಹರುನಿಶಾ ಅನ್ನೋ ಹುಡುಗಿಗೋಸ್ಕರ ಯಾಕೆ ಸ್ಟೀವನ್ ಫ್ರಾನ್ಸಿಸ್ ಅವರನ್ನು ಕೊಲೆ ಮಾಡಿರಬಾರ್ದು? ಅದರಲ್ಲಿ ಈ ಹುಡುಗಿ ವಿಷಯವಾಗಿ ನಿಮ್ಮಿಬ್ಬರ ಮಧ್ಯ ಜಗಳ ಬೇರೆ ಆಗಿದೆ ಅಂತ ಹೇಳ್ತಿದ್ದೀರಾ. ಜಗಳ ಆಗೋ ಸಮಯದಲ್ಲಿ ನೀವು ಯಾಕೆ ಸ್ಟೀವನ್ ರವರ ಮೇಲೆ ಪ್ರಹಾರ ಮಾಡಿ ಅವರನ್ನು ಕೊಲೆ ಮಾಡಿರಬಾರ್ದು ಎಂದು ಅವನಿಗೆ ಮರುಪ್ರಶ್ನೆ ಹಾಕಿದವರು ಮೆಹರುನಿಶಾಳ ಕಡೆ ತಿರುಗಿ, ಇನ್ನೂ ನೀವು ನೋಡೋಕೆ ಇನ್ನೂ ಚಿಕ್ಕ ಹುಡುಗಿ ಥರ ಕಾಣಿಸ್ತೀರಾ. ಪೀಟರ್ ಅವರನ್ನು ಲವ್ ಮಾಡೋಕ್ಕೂ ಮುಂಚೆ ಫ್ರಾನ್ಸಿಸ್ ಅವರ ಜೊತೆಯಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ರಂತೆ. ಈಗ ನನ್ನ ಪ್ರಶ್ನೆ ಏನು ಅಂತಂದರೆ, ವಯಸ್ಸಲ್ಲಿ ಸ್ಟೀವನ್ ರವರು ನಿಮಗೆ ತಂದೆ ಸಮಾನ. ಯಾಕಂದರೆ ಅವರಿಗೆ ಐವತ್ತು ವರ್ಷಕ್ಕಿಂತಲೂ ಹೆಚ್ಚಾಗಿದೆ ವಯಸ್ಸು. ಐವತ್ತು ವರ್ಷದ ಅವರೆಲ್ಲಿ, ಮೂವತ್ತು ವರ್ಷದ ನೀವೆಲ್ಲಿ? ಒಂದು ವಯಸ್ಸಿಗೆ ಬಂದ ಹುಡುಗಿ ನಾಳೆನೇ ಇವತ್ತು ಸಾಯುವಂಥ ಮುದುಕನ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದು ಅಂದರೆ ಏನರ್ಥ? ಆ ಮುದುಕನಲ್ಲಿ ಇರೋ ಆಸ್ತಿಗೂ ಐಶ್ವರ್ಯಕ್ಕೂ ಆಸೆಪಟ್ಟೆ ಅವನ ಹಿಂದೆ ಬಿದ್ದಿದ್ದಾಳೆ ಅಂತ ಅರ್ಥ ತಾನೆ? ಸಹಜವಾಗಿ ಈ ಕೇಸ್ನ ಕೂಲಂಕುಷವಾಗಿ ನೋಡಿದರೆ ಈ ಕೊಲೆನ ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರೇ ಮಾಡಿದ್ದಾರೆ ಅನ್ನೋ ಅನುಮಾನ ಮೂಡುತ್ತೆ. ಇಲ್ಲಾಂದರೆ ಇಬ್ಬರು ಸೇರ್ಕೊಂಡು ಈ ಕೊಲೆನ ಮಾಡಿರಬಹುದು ಅನ್ನೋ ಅನುಮಾನ ಮೂಡುತ್ತೆ. ಇದು ಸಹಜ ಎಂದವರು, ಇಷ್ಟು ಸಾಕಾ, ಇನ್ನೂ ಕ್ಲಾರಿಫಿಕೇಶನ್ ಬೇಕಾ? ಈಗಾದರೂ ನಿಜ ಒಪ್ಕೊಳ್ಳಿ, ನಿಮ್ಮಿಬ್ಬರಲ್ಲಿ ಯಾರು ಈ ಕೊಲೆನ ಮಾಡಿರುವುದಂತ ಎಂದು ಕೇಳಿದವರ ಮುಖ ಅದಾಗಲೇ ಕೆಂಪಾಗಿ ಹೋಗಿತ್ತು.
ನೋ ಸರ್, ಇಲ್ಲ, ನಾವು ಈ ಕೊಲೆನ ಮಾಡಿಲ್ಲ, ನಮ್ಮನ್ನು ನಂಬಿ ಸರ್ ಪ್ಲೀಸ್, ನಿಜನ ಹೇಳ್ತಾ ಇದ್ದೀವಿ, ಜೀಸಸ್ ಮೇಲೆ ಪ್ರಮಾಣ ಮಾಡ್ತೀವಿ ಬೇಕಾದರೆ ಎಂದು ಭಯದಿಂದ ನುಡಿದಿದ್ದನು ಪೀಟರ್. ಹೌದು ಸರ್, ನೀವು ಹೇಳಿದ ಹಾಗೇನೆ ನಾನು ಸ್ಟೀವನ್ ರವರು ಆಸ್ತಿ ನೋಡಿ ಅವರ ಹಿಂದೆ ಬಿದ್ದಿದ್ದೇನೋ ನಿಜಾನೇ. ಆದರೆ ನಾನು ಪೀಟರ್ನ ಯಾವಾಗ ಅವರ ಆಫೀಸಲ್ಲಿ ನೋಡಿದ್ನೋ ಅವತ್ತಿಂದ ನಾನು ಸ್ಟೀವನ್ ರವರ ರಿಲೇಷನ್ಶಿಪ್ನ ಬಿಟ್ಟು ಪೀಟರ್ನನ್ನು ಮನಸಾರೆ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ದೆ. ಇದು ಸುಳ್ಳಲ್ಲ ಸರ್, ನಿಜಾನೇ. ಸ್ಟೀವನ್ ಜೊತೆ ನಾನು ಮಾಡಿದ ಪ್ರೀತಿ ನಿಜ ಅಲ್ಲ, ಒಪ್ಕೋತೀನಿ. ಆದರೆ ಪೀಟರ್ನನ್ನು ನಾನು ನಿಜವಾಗ್ಲೂ ಪ್ರೀತಿಸಿದ್ದೆ. ಈ ವಿಷಯ ಸ್ಟೀವನ್ ರವರಿಗೆ ಗೊತ್ತಾಗಿ ಪೀಟರ್ ಮತ್ತು ಅವರ ನಡುವೆ ತುಂಬ ದೊಡ್ಡ ಗಲಾಟೆನೇ ಆಗಿತ್ತು. ಅದಾದಮೇಲೆ ಸ್ಟೀವನ್ ಅವರು ಆ ವಿಷಯನ ಅಲ್ಲಿಗೇನೆ ಬಿಟ್ಬಿಟ್ರು. ಅಲ್ಲೇ ತನಕ ಅವರ ಹಣ ಆಸ್ತಿ ಮೇಲಿದ್ದ ಎಲ್ಲ ವ್ಯಾಮೋಹನೂ ನನ್ನಿಂದ ದೂರ ಆಗಿಬಿಟ್ಟಿತ್ತು ಸರ್, ನಿಜ ಹೇಳ್ತಿದ್ದೀನಿ. ನಮಗೂ ಅವ್ರ ಕೊಲೆಗೂ ಯಾವುದೇ ತರಹದ ಸಂಬಂಧ ಇಲ್ಲ sir, please sir believe me ಎಂದು ನುಡಿದವಳ ಕಣ್ಣಾಲಿಗಳು ಒದ್ದೆಯಾಗಿದೆ. ಅವರಿಬ್ಬರ ಮಾತನ್ನು ಆಲಿಸಿದ ವಿಕ್ರಮ್ ಕುರ್ಚಿಗೆ ಕಣ್ಣು ಮುಚ್ಚಿ ಒರಗಿ ಕ್ಷಣ ಹೊತ್ತು ಮೌನವಾದವರು ತಕ್ಷಣ ಅದೇನೋ ಹೊಳೆದಂತೆ ಕಣ್ಣು ಬಿಟ್ಟು ದೀರ್ಘ ಯೋಚನೆಯಿಂದ ಹೊರಬಂದವರು ಅವರ ಮುಂದೆ ಬಾಗುತ್ತಾ, ಮೆಹರುನೀಶಾ ವಿಷಯದಲ್ಲಿ ನಿಮಗೂ ಸ್ಟೀವನ್ ರವರಿಗೂ ಜಗಳ ಆಗಿತ್ತಂದ್ರಲ್ಲ, ಅದು ಯಾವಾಗ ನಡೆದಿದ್ದು? ಅಂದರೆ ಸ್ಟೀವನ್ ಫ್ರಾನ್ಸಿಸ್ ರವರ ಕೊಲೆ ಆಗೋಕ್ಕಿಂತ ಮುಂಚೆ ಎಷ್ಟು ದಿನಗಳ ಹಿಂದೆ ಎಂದು ಕೇಳಿದ್ದರು. ಅದು ಸರ್, ಸ್ಟೀವನ್ ಫ್ರಾನ್ಸಿಸ್ ರವರು ಕೊಲೆ ಆಗಿದ್ದ ಹಿಂದಿನ ರಾತ್ರಿ. ಆದರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಈ ಕೊಲೆನ ನಾನು ಮಾಡಿಲ್ಲ. ಅನ್ನ ಹಾಕಿದ ಧನಿ ಅವರು, ಅಂಥ ವ್ಯಕ್ತಿನ ಕೊಲೆ ಮಾಡುವಂಥ ನೀಚ ಕೆಲಸ ನಾನು ಮಾಡಿಲ್ಲ ಎಂದು ಉತ್ತರಿಸಿದ್ದನು. ಅವನ ಮಾತು ಕೇಳಿ ಆಶ್ಚರ್ಯದಿಂದ, ವಾಟ್, ಫ್ರಾನ್ಸಿಸ್ ರವರು ಕೊಲೆ ಆದ ಹಿಂದಿನ ದಿನನ? ಓ ಗಾಡ್ ಎಂದು ಹಣೆಯನ್ನು ತೋರು ಬೆರಳಿನಿಂದ ನೀವಿಕೊಂಡವರು, ಮಿಸ್ಟರ್ ಪೀಟರ್, ಅಲ್ಲಿ ಅವತ್ತು ರಾತ್ರಿ ನಿಜವಾಗ್ಲೂ ಅದೇನಾಗಿತ್ತಂತ ಸ್ವಲ್ಪ ಹೇಳ್ತೀರಾ? ನಿಮ್ಮ ಮತ್ತೆ ಫ್ರಾನ್ಸಿಸ್ ರವರ ಮಧ್ಯೆ ಏನಾಗಿತ್ತು? ನಿಮ್ಮಿಬ್ಬರ ನಡುವೆ ಜಗಳ ಆದ ಮರುದಿನವೇ ಅವರ ಡೆಡ್ ಬಾಡಿ ಮನೆ ಮುಂದೆ ಇತ್ತು. ಇಲ್ಲೇನೋ ಮಿಸ್ ಹೊಡಿತಾ ಇದೆ ನೋಡಿ, ನಿಮ್ಮನ್ನು ನಾನು ನಂಬ್ತೀನಿ, ಆದರೆ ಅವತ್ತು ಅಲ್ಲಿ ನಿಜವಾಗ್ಲೂ ಏನಾಗಿತ್ತು? ಜಗಳ ಆದಾಗ ಅವರ ಜೊತೆಯಲ್ಲಿ, I mean ಅವರ ಮನೆಯಲ್ಲಿ ಯಾರೆಲ್ಲ ಇದ್ರು ಅಂತ ಎಕ್ಸ್ಪ್ಲೇನ್ ಮಾಡಿ ಎಂದಿದ್ದರು. ಸರ್, ನಾನು ಮತ್ತು ನಿಶಾ ಒಬ್ರನ್ನೊಬ್ರು ಲವ್ ಮಾಡ್ತಿದ್ದಿದ್ದು ಅವರಿಗೆ ಮೂರು ತಿಂಗಳ ಹಿಂದೆಯೇ ಗೊತ್ತಾಗಿತ್ತು. ಅದರ ವಿಷಯವಾಗಿ ನಮ್ಮಿಬ್ಬರ ಮಧ್ಯೆ ಮಾತುಕತೆ ಕೂಡ ಆಗಿ ಒಂದು ಡಿಸಿಷನ್ಗೆ ಬಂದಿದ್ವಿ. ಇನ್ಮುಂದೆ ನಿಶಾ ನಿಂಗೆ ಸೇರಿದವಳು, ಇನ್ಯಾವತ್ತೂ ನಿಮ್ಮಿಬ್ಬರ ಸಂಬಂಧದ ಮಧ್ಯೆ ನಾನು ಬರಲ್ಲ. ಮೆಹರುನಿಶಾ ನನ್ನ ಲೈಫ್ನಲ್ಲಿ ಬಂದಿದ್ಲ ಅನ್ನೋದನ್ನೇ ನಾನು ಮರ್ತು ಬಿಡ್ತೀನಿ. ಅವಳ ಚಾಪ್ಟರ್ ಇಲ್ಲಿಗೆ ಕ್ಲೋಸ್. ಇನ್ಮುಂದೆ ನೀನು ಅವಳು ಚೆನ್ನಾಗಿರಿ, ನಾವು ಮೊದಲಿನ ಹಾಗೇನೆ ಇರೋಣ ಅಂದಿದ್ರು. ಆದರೆ ಅವತ್ತು ರಾತ್ರಿ I want Nisha, I want back my love, Nisha is my property, ನನಗೆ ನಿಶಾ ಬೇಕು, ಅವಳಿಲ್ಲದೆ ನನಗಿರೋಕ್ಕಾಗಲ್ಲ. ನೋಡು, ನಿಂಗೆ ಅದೆಷ್ಟು ಹಣ ಬೇಕೋ ನಾನು ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ, ಆದರೆ ನನ್ನ ನಿಶಾನ ನನಗೆ ವಾಪಸ್ ಬಿಟ್ಕೊಡು ಎಂದು ಪೀಟರ್ನ ಕೊರಳಪಟ್ಟಿ ಹಿಡಿದು ಕೂಗಾಡಲು ಶುರು ಮಾಡಿದ್ದರು ಸ್ಟೀವನ್ ಫ್ರಾನ್ಸಿಸ್.
ಸರ್, ಇದೇನು ಮಾಡ್ತಿದ್ದೀರಾ? Please leave me sir. ಉಸಿರುಗಟ್ಟಿದ ಹಾಗೆ ಆಗ್ತಾ ಇದೆ. ಇಲ್ಲೇ ತನಕ ಸರಿಯಾಗಿದ್ರಲ್ಲ, ಈಗೇನಾಯಿತು? ಮೆಹರುನಿಶಾ ವಿಷಯದಲ್ಲಿ ನಮಗೆ ಮೊದಲೇ ಒಪ್ಪಂದ ಆಗಿತ್ತಲ್ಲ, ನಿಶಾ ಇನ್ಮುಂದೆ ನಿನ್ನವಳು, ನಿನ್ನ ಮತ್ತೆ ಅವಳ ಮಧ್ಯೆ ಬರಲ್ಲ ಅಂತ ಹೇಳಿ ಅವತ್ತಂದವರು ಈಗ ಯಾಕೆ ಸರ್ ಹೀಗಾಡ್ತಾ ಇದ್ದೀರಾ? ನಾನು ನಿಮ್ಮ ಜೊತೆ ಜಗಳ ಆಡೋಕೆ ಬಂದಿಲ್ಲ. ಎಂ ಟಿ ಕಂಪನಿಯವರ ಕಡೆಯಿಂದ ಒಂದು ಮುಖ್ಯವಾದ ಫೈಲ್ ಇತ್ತು, ಅದಕ್ಕೆ ಅರ್ಜೆಂಟಾಗಿ ನಿಮ್ಮ ಸಿಗ್ನೇಚರ್ ಬೇಕು. ಹಾಗಾಗಿ ಇಲ್ಲಿಗೆ ಈ ರಾತ್ರಿ ಹೊತ್ತಲ್ಲಿ ಬಂದೆ. ಆದರೆ ನೀವು ನೋಡಿದರೆ ಇದ್ದಕ್ಕಿದ್ದ ಹಾಗೆ ಹೀಗಾಡ್ತಾ ಇದ್ದೀರಾ. ಏನಾಗಿದೆ ಸರ್ ನಿಮಗೆ? ಹುಚ್ಚು ಹಿಡ್ದಿದ್ಯಾ ಎಂದು ಅವರ ಕೈಯನ್ನು ಕಿತ್ತೊಗೆಯಲು ಹರಸಾಹಸ ಮಾಡುತ್ತಲೇ ಹೇಳಿದನು ಪೀಟರ್. ತಕ್ಷಣ ಅವನ ಕೊರಳಪಟ್ಟಿಯಿಂದ ಬಿರುಸಾಗಿ ತನ್ನ ಕೈಯನ್ನು ಹಿಂತೆಗೆದುಕೊಂಡವರು, ಎಸ್, ಹೌದು, ನನಗೆ ಹುಚ್ಚು ಹಿಡ್ದಿದೆ, ನಿಶಾ ಅನ್ನೋ ಹುಚ್ಚು ಹಿಡ್ದಿದೆ. ಅವಳು ಇಲ್ಲದೆ ನನ್ನಿಂದ ಬದುಕೋಕೆ ಆಗಲ್ಲ. ನಾನು ಲೈಫ್ ಲೀಡ್ ಮಾಡಬೇಕಂದ್ರೆ ಅವಳು ನನ್ನ ಜೊತೆ ಇರಲೇಬೇಕು. ಈ ಹುಚ್ಚು ಹೆಚ್ಚಾಗ್ತಾ ಹೋದರೆ ನಾನು ನಿನ್ನನ್ನು ಬಿಡಲ್ಲ. ಅವಳನ್ನು ಪಡ್ಕೊಳ್ಳೋಕ್ಕೋಸ್ಕರ ನಿನ್ನನ್ನು ಕೊಲ್ಲೋಕ್ಕೂ ನಾನು ರೆಡಿ ಇದ್ದೀನಿ. ಒಟ್ಟಿನಲ್ಲಿ ನಿಶಾ ನನಗೆ ಬೇಕು. I want Nisha, yes I want her ಎಂದು ನುಡಿದಿದ್ದರು. ಅವರ ಮಾತು ಕೇಳಿ ಪೀಟರ್ಗೆ ರೋಷ ಉಕ್ಕಿ ಬಂದಿತ್ತು. You bastard, ನಿಶಾನೆ ನೀನು ನನಗೆ ಬೇಡ, ನಿಂಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂದಮೇಲೆ ನಿಂದೇನು ಹೊಸ ಕತೆ? ಏನಂದೆ ನೀನು? ನಿನ್ನ ಈ ಹುಚ್ಚು ಹೆಚ್ಚಾಗ್ತಾ ಹೋದರೆ ನನ್ನ ಸಾಯಿಸೋಕು ಹಿಂದೆ ಮುಂದೆ ನೋಡಲ್ಲ ಅಂತನಾ? ಸರಿ ಹಾಗಿದ್ರೆ ಸಾಯಿಸು, ನನ್ನ ಸಾಯಿಸು, ಕಿಲ್ ಮೀ. ಆದರೆ ಒಂದು ಮಾತು ನೆನಪಿಟ್ಕೋ, ನಿಶಾ ಮಾತ್ರ ನಿಂಗೆ ಸಿಗಲ್ಲ. ನಾನು ಅವಳು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದೀವಿ. ಹಾಗೆ ಬರೋ ಫ್ರೈಡೇ ವಿಕ್ಟರ್ಸ್ ಚರ್ಚ್ನಲ್ಲಿ ಮದುವೆ ಕೂಡ ಆಗ್ತಾ ಇದ್ದೀವಿ. ಬಂದು ಊಟ ಮಾಡ್ಕೊಂಡು ಹೋಗು. ಅದನ್ನು ಬಿಟ್ಟು ಅವಳ ಮೇಲೆ ಕಣ್ಣು ಹಾಕಿದೆ ಅಂತ ಇಟ್ಕೋ, ನೀನು ನನ್ನನ್ನಲ್ಲ, ನಾನು ನಿನ್ನನ್ನು ಕೊಲ್ಬೇಕಾಗುತ್ತೆ. ಸಾಯೋ ವಯಸ್ಸಲ್ಲಿ ಮಂಚ ಹತ್ತೋ ಆಸೆನಾ ನಿಂಗೆ, ಬಾಸ್ಟರ್ಡ್ ಎಂದು ಕೆನಲಿ ಕೆಂಡವಾಗಿದ್ದವನ ಬಾಯಿಂದ ಒಂದೊಂದೇ ಮಾತುಗಳು ಶರವೇಗದಲ್ಲಿ ಬಂದಿತ್ತು. ಏನಂದೆ ನೀನು, you bloody? ನನ್ನ ಅನ್ನ ತಿಂದ್ಕೊಂಡು ನಾನು ಬಿಸಾಕೋ ಎಂಜಲ ಹಣಕ್ಕೆ ಆಸೆ ಪಡ್ಕೊಂಡು ಕೈ ಚಾಚ್ತಾ ಇದ್ದ ಬಿಕಾರಿ ನೀನು ಈಗ ನನ್ನನ್ನೇ ಏಕವಚನದಲ್ಲಿ ಮಾತಾಡುವ ಲೆವೆಲ್ಗೆ ಬೆಳೆದು ಬಿಟ್ಯಾ? ಇನ್ಮುಂದೆ ನೀನು ನನ್ನ ಕಂಪನಿಲಿ ಕೆಲಸ ಮಾಡೋ ಹಾಗಿಲ್ಲ. ಇವತ್ತೇ ನಿನ್ನನ್ನು ಕೆಲಸದಿಂದ ವಜಾ ಮಾಡ್ತಾ ಇದ್ದೀನಿ. ಅದೆಲ್ಲಿಗೆ ಹೋಗ್ತೀಯೋ ಹೋಗಿ ಸಾಯಿ, ಅದೇನು ಮಾಡ್ತೀಯೋ ಮಾಡ್ಕೊ. ಇನ್ನೊಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಲ್ಬೇಡ, ಗೆಟ್ ಲಾಸ್ಟ್ ಎಂದು ಅಬ್ಬರಿಸಿದರು ಸ್ಟೀವನ್ ಫ್ರಾನ್ಸಿಸ್. ಅವರ ಮಾತು ಕೇಳಿ ಇನ್ನೊಂದು ಕ್ಷಣವೂ ಅಲ್ಲಿ ನಿಲ್ಲುವ ಮನಸ್ಸಾಗಲಿಲ್ಲ ಅವನಿಗೆ. ವಯಸ್ಸಿನ ಹುಡುಗ ಅವನು, ರಕ್ತ ಕುದಿಯುತ್ತಿದೆ. ತಾನು ತಂದಿದ್ದ ಫೈಲೊಂದನ್ನು ಸ್ಟೀವನ್ ಫ್ರಾನ್ಸಿಸ್ ರವರ ಮುಖದ ಮೇಲೆ ಬಿಸಾಕಿದವ, ಹೋಗ್ತೀನೋ ಹೋಗ್ತೀನಿ, ಯಾವನಿಗೆ ಬೇಕು ನಿನ್ನ ಕೆಲಸ? ನಿನ್ನೆದೆ ಮೇಲೆ ಹಾಕು ಈ ಕಂಪನಿನ. ಈ ಕೆಲಸ ಇಲ್ಲಾಂದ್ರೆ ಇನ್ನೊಂದು. ನಾನು ನನ್ನ ನಿಶಾನ ಕರ್ಕೊಂಡು ಇಲ್ಲಿಂದ ಬೇರೆ ಊರಿಗೆ ಹೋಗ್ತೀನಿ, ನೀನು ಅವಳ ನೆನಪಲ್ಲೇ ಕೊರಗಿ ಸಾಯಿ ಎಂದವನು ಅಲ್ಲಿಂದ ಬಿರುಸಾಗಿ ಮನೆಯ ಗೇಟ್ ಹತ್ತಿರ ಬಂದು ಸ್ಟೀವನ್ ರವರ ಕಡೆಗೊಮ್ಮೆ ತಿರುಗಿದವನು, ಇದೇ ಶುಕ್ರವಾರ ನಂದು ನಿಶಾದ್ದು ಮದುವೆ, ಬಂದು ಊಟ ಮಾಡ್ಕೊಂಡು ಹೋಗು. ಅದೇ ನಾನು ನಿಂಗೆ ಹಾಕ್ತಿರೋ ಭಿಕ್ಷೆ.
ಎಂದವನು ಹಿಂತಿರುಗಿ ನೋಡದೆ ಅಲ್ಲಿಂದ ಮಾಯವಾಗಿ ಬಿಟ್ಟಿದ್ದನು. ಅವನ ಮಾತಿನಿಂದ ಕೆರಳಿದ ಸಿಂಹದಂತೆ ಆಗಿದ್ದರು ಸ್ಟಿವನ್ ಫ್ರಾನ್ಸಿಸ್ರವರು. ಅವನು ತನಗೆ ಹಂಗಿಸಿ ಏಕವಚನದಲ್ಲಿ ಬೈದಕ್ಕಿಂತಲೂ ಕೊನೆಗೆ ಅವನು ತನ್ನ ಮತ್ತೆ ನಿಶಾಳ ಮದುವೆಯ ಬಗ್ಗೆ ಆಡಿದ ಮಾತು ನೇರವಾಗಿ ಅವರ ಎದೆಗೆ ನಾಟಿದ್ದವು. ಕೋಪದಿಂದ ಮುಖ ಕೆಂಪಡರಿ ಹೋಗಿದ್ದವು. ಮತ್ತೆ ಮತ್ತೆ ಅವನಾಡಿದ ಮಾತುಗಳೇ ಅವರ ಕಿವಿಯಲ್ಲಿ ಗುಣುಗುಣಿಸುತ್ತಿದ್ದವು. ಮುಂದುವರಿಯುವುದು.